ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ, ಸೊ ನಾನಿವತ್ತು ಒಂದು ಸಸ್ಯದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ನೋಡಿ, ಇವು ಎತ್ತರವಾಗಿ ಬೆಳೀತವೆ, ಬಟ್ ಅಷ್ಟೇನು ಮುಗುಲು ಮುಟ್ಟೋಷ್ಟು ಮಟ್ಟಿಗೆ ಬೆಳೆಯೋದಿಲ್ಲ. ಸೊ ಇದು ಸ್ವಲ್ಪನೇ ಆದರೂ ನೀಟಾಗಿರುತ್ತೆ ಕಡ್ಡಿಗಳು. ಹಾಗೆ ಇದರಲ್ಲಿ ನಾರಿನ ಅಂಶ ತುಂಬ ಯಥೇಚ್ಛವಾಗಿರ್ತದೆ. ಕೆಲವೊಂದು ಮರಗಳು ಒಣಗಿದ್ರೆ ಮುರಿದು ಬಿಟ್ರೆ ಎರಡು ತುಂಡಾಗ್ಬಿಡುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಎರಡು ತುಂಡಾಗೋ ಥರ ಮುರಿಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನೋಡಿದ್ರಲ್ಲ, ಈ ಒಂದು ಮರದ ಹೆಸರು ಬಂದು ದಿಂಡ್ಗ, ದಿಂಡ್ಗದ ಮರ ಅಂತಾರೆ. ಸೊ ಇದು ಸಸ್ಯದಲ್ಲಿ ರಫ್ ಆಗಿರುತ್ತೆ ಕಾಂಡ. ನೋಡಿ, ಇದು ರಫ್ ಆಗಿರುತ್ತೆ. ಹಾಗೆ ಇದು ಬೆಳವಣಿಗೆ ಆಗ್ತಾ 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 ಈ ಒಂದು ಕಾಂಡ ಏನಿದೆ ತುಂಬ ನುಣುಪಾಗಿ, ತುಂಬ ಮೃದುವಾಗಿರ್ತದೆ. ನೋಡಿದ್ರಲ್ಲ, ಇದೇ ಆ ಒಂದು ದಿಂಡ್ಗದ ಮರದ ಎಲೆಗಳು. ಸೊ ನೋಡಿದ್ರಲ್ಲ, ಈ ಒಂದು ದಿಂಡ್ಗದ ಮರ ಈಗ ತಾನೇ ಚಿಗುರಾಗ್ತಾ ಇದೆ. ಸೊ ನೋಡಿ, ದಿಂಡ್ಗದ ಮರ ಪರಿಚಯ ಮಾಡಿಸ್ದೆ. ಸೊ ಇದರಿಂದ ಏನು ಅನುಕೂಲ, ಇದರಿಂದ ಏನು ಮಾಡ್ತಿದ್ರು, ಓಕೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ಲೇಬೇಕು. ಸೊ ನಮ್ಮ ಹಿರಿಯರು, ಪೂರ್ವಿಕರು ಸೊ ಮನೆಗಳನ್ನ ನಿರ್ಮಾಣ ಮಾಡ್ತಾಯಿದ್ರು. ಆವಾಗ ಯಾವುದೇ ಸಿಮೆಂಟ್ ಆಗಲಿ, ಕಬ್ಬಣ ಆಗಲಿ, ಜಲ್ಲಿ ಆಗಲಿ ಏನೂ ಇರಲಿಲ್ಲ. ಮಣ್ಣಲ್ಲಿ ಗೋಡೆ ಕಟ್ಟೋರು. ಅಡ್ಡ ಮರಗಳಾಗಿ ತುಂಬ ದಪ್ಪದಾದಂಥ ಒಂದು ಮರಗಳನ್ನ ಕಡಿದ್ಬಿಟ್ಟು ಹಾಕೋರು. ಅದ್ರ ಮೇಲ್ಗಡೆ ಈ ಒಂದು ದಿಂಡಗದ ಮರದ ಕಡ್ಡಿಗಳನ್ನ ಹರಡಿ ಅದ್ರ ಮೇಲ್ಗಡೆ ಸೊಪ್ಪಾಕಿ, ಅದ್ರ ಮೇಲ್ಗಡೆ ಮಣ್ಣಾಕಿ ಅದನ್ನೇ ಮನೆ ಮಾಡೋರು. ಸೊ ಅದೇ ಮಾಳಿಗೆ ಮನೆ ನೋಡಿದ್ರಲ್ಲ. ಆ ಮಾಳಿಗೆ ಮನೆಗೆ ಇದೇ ಕಡ್ಡಿನೇ ಯಾಕೆ ಹಾಕ್ತಿದ್ರು ಅನ್ನೋದು ಮುಖ್ಯವಾದಂಥ ಪ್ರಶ್ನೆ. ಸೊ ಬೇರೆ ಕಡ್ಡಿಗಳನ್ನ ಹಾಕಿದ್ರೆ ಒಂದು ಬಾರಿ ಎಲ್ಲಾದರೂ ಮುರ್ಕೊಂಡ್ರೆ ಪೂರ್ತಿ ಮನೆಯೇ ಡ್ಯಾಮೇಜ್ ಆಗ್ಬಿಡುತ್ತೆ. ಯಾಕೇಳಿ ಅವೆಲ್ಲ ಎರಡು ಪೀಸಾಗಿ ಕಟ್ಟಾಗ್ಬಿಡುತ್ತೆ. ಸೊ ಕಟ್ಟಾದಾಗ ಅವ್ನ ಮೇಲ್ಗಡೆ ಇದ್ದವನು ಕೆಳಗಡೆ ಬಂದೇ ಬರ್ತಾನೆ. ಬಟ್ ಈ ಒಂದು ದಿಂಡ್ಗದ ಮರ ಏನಿದೆ, ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ಇದು ಕಟ್ಟಾದ ತಕ್ಷಣ ಎರಡು ಭಾಗ ಆಗೋದಿಲ್ಲ.
ನೋಡಿ, ತುಂಬ ನಾರಿನಂಶ ಜಾಸ್ತಿ ಇರೋದ್ರಿಂದ ಸೊ ಇದಿನ್ನೂ ಬಲ್ತಿಲ್ಲ, ಹಾಗಾಗಿ ಇದಾಯಿತು. ಆದರೂ ಈ ಒಂದು ಕಡ್ಡಿ ಎರಡು ಪೀಸ್ ಆಗೋ ಆಗೋದಿಲ್ಲ. ಸೊ ಆ ಒಂದು ಸಂದರ್ಭದಲ್ಲಿ ಆ ಮನೆ ಒಂದು ಏನು ಮೇಲ್ಛಾವಣಿ ಸುರಕ್ಷಿತವಾಗಿರೋದು. ಎಲ್ಲೋ ಒಂದು ಕಡೆ ಇಳೆ ಬಿದ್ದ ತಕ್ಷಣ ಸೊ ನೋಡ್ಕೊಳ್ಳೋರು, ಅದಕ್ಕೆ ಒಂದು ಏನೋ ಅಡ್ಡ ಮರ ಕೊಡೋದು, ಇಲ್ಲ ಆ ಕಡ್ಡಿನ ತೆಗೆದ್ಬಿಟ್ಟು ಬೇರೆ ಕಡ್ಡಿ ಹಾಕೋದು, ಸೊ ಮಾಡ್ಕೊಳ್ಳೋರು. ಯಾಕಂದರೆ ಪೂರ್ತಿ ಮನೆಗೆ ಡ್ಯಾಮೇಜ್ ಆಗ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಇದು ಬೇಗ ಕಟ್ಟಾಗಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ. ಸೊ ಅದೆಲ್ಲೋ ಒಂದು ಕಡೆ ಬೆಂಡಾಗೋದು, ಒಳಗಡೆ ಬಾಗೋದು. ಸೊ ಅದಕ್ಕೆ ಏನಾದರೂ ಸಪೋರ್ಟ್ ಕೊಟ್ಟು ಮೇಲೆ ಎತ್ತೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ಈ ಒಂದು ಮರದ ದಿಂಡ್ಗದ ಮರದ ಕಡ್ಡಿನ ಒಂದು ಮೇಲೆ ಅಲ್ಡೋರು, ಏನು ಅಡ್ಡ ಮರದ ಮೇಲೆ ಇವನ್ನ ಅಲ್ಡಿ ಅದ್ರ ಮೇಲ್ಗಡೆ ಸೊಪ್ಪಾಕಿ ಅದ್ರ ಮೇಲ್ಗಡೆ ಮಣ್ಣು ಹಾಕೋರು. ಇದು ಒಂದು ನಮ್ಮ ಪೂರ್ವಿಕರು ನಿರ್ಮಿಸ್ಕೊಂಡು ಬಂದಿರತಕ್ಕಂಥ ಒಂದು ಒಂದು ಏನು ಅನುಭವ. ಸೊ ಅವರ ಒಂದು ಟ್ಯಾಲೆಂಟಿಗೆ ನಾವು ಇವತ್ತಿಗೂ ಒಂದು ಸಲ್ಯೂಟ್ ಹೇಳಬೇಕು. ಸೊ ನೋಡಿದ್ರಲ್ಲ ಈ ಒಂದು ದಿಂಡ್ಗದ ಮರದ ಒಂದು ಪರಿಚಯ. ಓಕೆ ಸ್ನೇಹಿತರೆ, ಈ ಒಂದು ದಿಂಡ್ಗದ ಮರದ ಪರಿಚಯದ ಬಗ್ಗೆ ತಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಯಾರಿಗಿಷ್ಟ ಆಗುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.